ನಮಸ್ಕಾರ ರೀಪ ಎಲ್ಲ ನಮ್ಮ ದೊಡ್ಡ ಮಂದಿಗೆ. ಇವತ್ತಿನ ಪಿಕ್ಚರ್ ಎಲ್ಲಿಪ್ಪ ಅಂತ ಅಂತಂದ್ರೆ ಮತ್ತೆ ಮಂತ್ರಾಲಯಕ್ಕೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೊಂಟೇವ. ಹೋಗ್ಬೇಕಾದ್ರೆ ನೋಡೋಣ ಯಾರ್ಯಾರು ಸಿಗ್ತಾರೆ, ಏನೇನು ಆಕೈತಿ. ಫುಲ್ ವಿಡಿಯೋ ನೋಡ್ರಿ, ಬರ್ರಿ ಹೋಗೋಣ. ಬಸ್ ಅಂತೂ ಫುಲ್ ರಶ್ ಇತ್ತು. ನಮ್ಮ ಕಡೆಯವ್ರು ಇದ್ರ ಅಲ್ಲಿ ಅಡ್ಜಸ್ಟ್ ಆದ್ರೆ. ಅಜ್ಜ ಅಂತೂ ಬೆಂಕಿ ಇದ್ದು ನೋಡ್ರಪ್ಪ. ಮತ್ತು ಇವ ಅಣ್ಣ ಅಂತೂ ಫುಲ್ ಬಿಜಿನೇ ಇದ್ದು ಬಿಟ್ಟು ನೋಡ್ರಪ್ಪ. ಬಾಯ್ ಬಾಯ್ ಬಾಯ್. ಅಜ್ಜ ಬಾಯ್ ಮಾಡಿ ಹೋಗೋತ್ರಾಗ ನಾವು ಬಂದ ಬಿಟ್ಟು ನೋಡ್ರಪ್ಪ. ಇದೊಂದು ಸ್ವರ್ಗ ಅಂತಂದ್ರೆ ತಪ್ಪಾಗೋದಿಲ್ರಿ. ತಪ್ಪು ಅನ್ನಕ್ಕೆ ಏನಿಲ್ಲ, ಸ್ವರ್ಗನೇ ಇದು ನನಗಂತೂ. ನಾ ಇಲ್ಲಿ ಬರೋದ್ರಿಂದ ನನ್ನ ಲೈಫ್ ಒಳಗೆ ಸುಮಾರು ಚೇಂಜಸ್ ಆಗ್ಯಾವು. ಮತ್ತು ನಿಮ್ಮ ಲೈಫ್ ಒಳಗೆ ಹಂಗೇನ್ರಿ ಇಲ್ಲಿಂತ್ರನ ಏನ್ರಿ ಚೇಂಜಸ್ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ, ರಾಯರಿದ್ದಾರೆ ಅಂಥೇಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ರಾಯರ್ ಕಾಣಕತ್ತಾರ, ಒಂದು ನಮಸ್ಕಾರ ಮಾಡಿರಿ. ಬರ್ರಿ, ಮುಂದೆ ಏನೇನು ಆಕೈತೆ ಅಂತೇಳಿ ತೋರಿಸ್ತೀನಿ. ನಾ ಹಂಗೆ ಇವು ಒಂದು ಎರಡು ವಿಡಿಯೋಗಳು ಮಾಡೋದ್ರೊಳಗಂದ್ರೆ. ಹಾಯ್ ಗೈಸ್, ಇವಾಗ ಜಸ್ಟ್ ಎಂಟ್ರಿ ಆದ್ರಿ ನಮ್ಮ ಅಣ್ಣ. ಇಲ್ಲಿ ನೋಡ್ಬೋದು ನೀವು ಎಲ್ಲ ಹೆಂಗೆ ಮಕ್ಕೊಂದಾರ ಅಂತೇಳಿ.
ನಾನ್ ಫಸ್ಟ್ ಟೈಮ್ ಬಂದಂದ್ರೆ ಮತ್ತ ಇದ ಫಸ್ಟ್ ಟೈಮ್ ಅಂದ್ರೆ ಫಸ್ಟ್ ಟೈಮ್ ಆಂಧ್ರಾಗ ಬಂದಿದ್ದು. ಮಂತ್ರಾಲಯ ನೋಡ್ಬೇಕಂತ ಬಂದೇನಿ. ಅದು ನೋಡೋದು ಹೆಂಗಿರುತ್ತಂತ ರಾಯರ ಆಶೀರ್ವಾದನ ತಗೊಂಡ್ ಹೋಗೋನು. ನಿಮಗ್ ಮತ್ತೆ ನಾಳೆ ಮಾರ್ನಿಂಗ್ ಸಿಗ್ತೀವ್ರಿ. ಇವಾಗ ಮತ್ತೆ ನೈಟ್ ಏನೇನ್ ಆಗ್ತೈತಿ ಎಲ್ಲಾ ತೋರಿಸ್ತೀವಿ.
ಫುಲ್ ವಿಡಿಯೋ ನೋಡ್ರಿ.
ಫುಲ್ ವಿಡಿಯೋ ನೋಡ್ರಿ.
ಎಲ್ಲರಿಗೂ ಮಲ್ಕೋದಾದ್ರೆ ಈ ನಮ್ಮ ಹುಲಿಗಿ ರೀಲ್ಸ್ ಮಾಡೋ ತಿಂಡಿ ನೋಡ್ರಿಪ್ಪ. ಬೆಳ್ತತನ ವಿಡಿಯೋ ಮಾಡಿಸಿದ. ನಾವು ಹಂಗೂ ಅಲ್ಲೇ ಒಂದು ಸ್ವಲ್ಪ ಮಲ್ಕೊಂಡ ಎದ್ದು ಬೆಳಿಗ್ಗೆ ಹಿಂಗೆ ರೆಡಿ ಆಗಿಬಿಟ್ಟು ನೋಡ್ರಿಪ್ಪ. ಎದ್ದು ರೆಡಿ ಆದವ್ರನ್ನ ಫಸ್ಟ್ ನಾವು ಹೋಗಿದ್ದ ಮಂಚಾಲಮ್ಮನವ್ರ ದರ್ಶನಕ್ಕೆ ನೋಡ್ರಿಪ್ಪ. ಇವ್ರ ದರ್ಶನ ತೊಗೊಂಡು ರಾಯರ ದರ್ಶನಕ್ಕೆ ಹೋಗ್ಬೇಕಂತ, ಅದಕ್ಕೆ ರಾಯರ ದರ್ಶನಕ್ಕೆ ಬಂದು ನಂಬರ್ ಹಚ್ಚಿದ್ದು. ನೋಡ್ಬೋದು ನೀವು ಜನಸಾಗರ ಹೆಂಗಿತ್ತು ಅಂಥೇಳಿ. ಈಗ ಯಾವುದೇ ರೀತಿಯಾದಂಥ ಏನೇ ವಿಶೇಷ ಇಲ್ಲ. ವಿಶೇಷ ಇಲ್ಲ ಅಂದರೂ ಈ ನಮ್ನಿ ಜನ ಅಂತಂದ್ರೆ ನೀವೇ ತಿಳ್ಕೊಂಬಿಡ್ರಿ ರಾಯರ ಪವಾಡ ಪ್ರತಿಯೊಬ್ಬರ ಲೈಫ್ ಒಳಗೆ ಹೆಂಗೆ ಆಗೈತಿ ಅಂತೇಳಿ. ಅಂತೂ ಇಂತೂ ನಾವು ನಂಬರ್ ಹಚ್ಚಿ ಈಗ ಒಳಗೆ ಹೊಂಟು. ಫುಲ್ ವಿಡಿಯೋ ಹಾಕಿರ್ತೇನೆ ನೋಡ್ರಿ. ಮತ್ತು ಒಂದು ಸರ್ತಿ ಕೇಳ್ಕೊಂಬಿಡ್ರಿ ಜನ ಹೆಂಗಿತ್ತು, ಜನ ಕ್ರೌಡ್ ಹೆಂಗಿತ್ತು ಅಂತೇಳಿ ಒಂದು ವಿಡಿಯೋ ಹಾಕಿರ್ತೇವೆ ನೋಡ್ರಿ. ಅಂತೂ ಇಂತೂ ಮಾಡಿ ನಾವು ಒಳಗೆ ಬಂದ ಬಿಟ್ಟು ನೋಡ್ರಿಪ್ಪ.
ಇಲ್ಲಿ ಒಳಗೆ ವಿಡಿಯೋ ಮಾಡೋಕ್ಕೆ ಯಾರಿಗ ಪರ್ಮಿಷನ್ ಇಲ್ಲ. ಆದರೂ ನಾ ಹಂಗೆ ಹೆಂಗೋ ಒಂದು ಎರಡು ಕ್ಲಿಪ್ ತಗೊಂಬಿಟ್ಟೆ ನೋಡ್ರಪ್ಪ. ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಬಂದು ಹೊರಗೆ ಒಂದು ಎರಡು ವಿಡಿಯೋ ಮಾಡಿ ಮಂತ್ರಾಕ್ಷತೆ ತೊಗೊಂಡು ರೀ. ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ. ಕಾಯೋ ಗುರುರಾಯ ಬಿಡದೆ ನನ್ನ ಕೈಯ. ಹಂಗೆ ಒಂದು ಎರಡು ವಿಡಿಯೋ ಮಾಡ್ಕೊಂಡು ಇವು ಒಂದು ಎರಡು ಮೂರು ವಿಡಿಯೋ ಮಾಡಿ ಬಿಟ್ಟಿನಿ ರೀ. ದರ್ಶನ ಮುಗಿಸ್ಕೊಂಡು ಹೊರಗೆ ಬರೋದ ಜನಸಾಗರ ತುಂಬಿತ್ತು ನೋಡ್ರಿಪ್ಪ. ರಾಯರಿಗೆ ನೀವು ಒಮ್ಮೆ ಇಲ್ಲಿಂತ್ರ ನಮಸ್ಕಾರ ಮಾಡಿ ಕೈ ಮುಗಿ. ನಮ್ಮ ಹುಲಿಯದ ವಿಡಿಯೋ ಮಾಡೋದು ಮತ್ತೆ ಚಾಲು ಆತು ನೋಡ್ರಪ್ಪ. ಮಾಡೇ ಬಿಟ್ರಿ ರೀಲ್ಸ್ ಮಂಡ್ಗಂಡ. ಈಗಾಗಲೇ ನನ್ನ ವಿಡಿಯೋ ಅದಾವು, ಬ್ಯಾಡ ಅಂತಂದ್ರೆ ಕೇಳಲಿಲ್ಲ. ನಂದು ಒಂದು ವಿಡಿಯೋ ಮಾಡೇ ಬಿಟ್ಟು ನೋಡ್ರಿಪ್ಪ ಇವು ಹಿಂಗೆ ವಿಡಿಯೋ ಮಾಡಿ. ನೆಕ್ಸ್ಟ್ ನಾವು ಹೋಗಿದ್ದು ಟ್ಯಾಟೋ ಹಾಕೋಕೆ. ರಾಯರ ಟ್ಯಾಟೋ ನಾ ಕೈ ಮ್ಯಾಗ ಹಾಕೊಂಡಿನು. ಅದು ನೋಡ್ರಿ ಹೆಂಗೆ ಬಂದಿತ್ತು ಹೇಳ್ರಿ.
Alankar ಏ.
ಟ್ಯಾಟೋ ತಕ್ಕೊಂಡ ನೆಕ್ಸ್ಟ್ ನಾವು ಹೋದ್ವಿ ರೀ ನಾಷ್ಟಾಕ.
ಹೆಂಗೈತಿ ಚುಮ್ಮರಿ? ಯಾಕೋ? ಏ ಕರೆ ಹೇಳ.
ಸಾಬರಿ ಬೇಡ, ಇಲ್ಲಿ ಮಾತಾಡಕ್ ಹೋಗ್ಬೇಡ.
ಚಲೋ ಹೇಳ, ಹೆಂಗ ಬಂದ, ಹೆಂಗೈತಿ ಚುಮ್ಮರಿ?
ದಯವಿಟ್ಟು ನಿಮ್ಮ ಕೈ ಮುಗ್ದನು. ನಮ್ಮ ಸೈಡ್ ಯಾರ್ದಾರೆ ಮಂತ್ರಾಲಯಕ್ಕೆ ಬಂದ್ರೆ ಇದು ಹ್ಯಾಂಗ್ ಚುರುಮುರಿ ಸುತ್ತಲ ಅದು ತಗೋಬೇಡ್ರಿ, ಇದು ತಗೋರಿ, ಭಾರಿ ಇರ್ತೈತಿ.
ಪುರಿ ತಗೋರಿ, ಪುರಿ ಮಸ್ತ್ ಇರ್ತೈತಿ. ಬಟ್ ಆದ್ರ ಚುರುಮುರಿ ತಗೋರಾಕ್ ಹೋಗ್ಬೇಡ್ರಿ. ಯಾರು ಬಂದ್ರ ಅಂದ್ರ ಏನು ಟೇಸ್ಟ್ ಇಲ್ಲ, ಎಲ್ಲ ನೀರ್ ಹಾಕಿ ಕೊಟ್ಟಾರು.
ನಾಷ್ಟಾ ಮಾಡಿ ಮತ್ತು ನಾವು ಹೋದವು ಹೊಳಿ ಕಡೆ. ಕುಂಡ್ ಬೇಕಂತೇಳಿ ಹೋದವು, ಆದ್ರೆ ಅದನ್ನ ನೋಡಿ ಅಂಜಿಕೆ ಬಂದು ನಾನೇ ಬ್ಯಾಡ ಅಂದ್ಬಿಟ್ಟೆ ನೋಡ್ರಪ್ಪ. ಇಲ್ಲಿ ರಾಯರ ಫೋಟೋ ಕಾಣಂತ್ಲೆ ಮಸ್ತ್ ಪಕ್ಕಿ ನಮ್ಮ ಹುಲಿ ಒಂದು ವಿಡಿಯೋ ಮಾಡಿಬಿಟ್ಟು ನೋಡ್ರಿಪ್ಪ.
ಹಾಯ್ ಗೈಸ್, ಇವಾಗ ಜಸ್ಟ್ ನಾವ ಗೋಲಿ ಸೋಡಾ ಕುಡಿಯಾಕ ಬಂದೆವು. Thank you. ನಮಸ್ಕಾರ ರೀ, ಮಂತ್ರಾಲಯಕ್ಕೆ ಬಂದ ಅನ್ನ ಪ್ರಸಾದ ಮಾಡ್ಲಿಕ್ಕಂದ್ರೆ ಹೆಂಗ್ರಿಪ್ಪ?
ಮಂತ್ರಾಲಯಕ್ಕೆ ಬಂದ ಅನ್ನ ಪ್ರಸಾದ ಮಾಡ್ಲಿಕ್ಕಂದ್ರೆ ಹೆಂಗ್ರಿಪ್ಪ? ಅದಕ್ಕೆ ನಾವಿಲ್ಲಿ ಊಟಕ್ಕೆ ನಂಬರ್ ಹಚ್ಚಿದ್ದು. ಅದ್ರ ಮುಂದೆ ಹೋಗಿ ಏನೇನಾಗೈತೆ ಅಂತೇಳಿ ಇದನ್ನು ಒಟ್ಟು ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತೇಳಿ ಅಂತಂದ್ರೆ ಮುಂದೆ ನೀವ ನೋಡ್ರಿ, ನಾ ಹೇಳೋದು ಬೇಡ.
ನಂಗೆ ರಾಯರ ಸೇವಾ ಮಾಡೋದಿತ್ತು ರೀ. ಅದಕ್ಕೆ ಸೇವಾ ಬುಕ್ಕಿಂಗ್ ಕೇಂದ್ರಕ್ಕೆ ಹೋಗಿ ಭೇಟಿಯಾದ ಕೇಳಿದೆ ಅಲ್ಲಿ. ಅವ್ರಂದ್ರೆ ಇವತ್ತು ಯಾವುದೇ ರೀತಿಯಾದಂಥ ಇಲ್ಲ, ನಾಳೆ ಬರಬೇಕು, ನಾಳೆ ಬರ್ರಿ ಅಂತಂದ್ರೆ. ಇಲ್ರಿ ಸರ, ನಾ ಏನಾರ ಸೇವಾ ಮಾಡಬೇಕಾ, ಪರಿಮಳ ಪ್ರಸಾದ್ ಪ್ಯಾಕಿಂಗರ ಇದ್ದರೆ ಹೇಳ್ರಿ, ಅದನ್ನಾರು ಮಾಡ್ತೀನಿ ಅಂತಂದೆ. ಇಲ್ರಿ ಸರ್, ಇವತ್ತು ಯಾವುದೇ ರೀತಿಯಾದಂಥ ಆಗಲ್ಲ, ಎಲ್ಲ ಬಂದೈತಿ, ನಾಳೆ ಬರ್ರಿ ಅಂತಂದ್ರೆ. ನಂಗಂತೂ ಭಾಳ ಬೇಜಾರಾಯ್ತು ನೋಡ್ರಿಪ್ಪ. ಅದಕ್ಕೆ ನಾ ರಾಯರಿಗೆ ಅಂದೆ, ರಾಯರ ನಾ ಸೇವಾ ಮಾಡ್ಬೇಕಂತ ಬಂದೀನಿ, ಬಟ್ ನೀವು ಏನು ರೀ ಆಗಲಿಲ್ಲ ಅನ್ನೋದಕ್ಕೆ. ಅಲ್ಲಿ ಒಬ್ಬರು ಅಣ್ಣಾರ ನನ್ನ ಕರೆದ, ಊಟ ನೀಡಬಾ ಇಲ್ಲೇ, ನಾ ಸ್ವಲ್ಪ ಕೆಲಸ ಐತೆ ಅಂತಂದ್ರೆ. ನಂಗಂತೂ ಭಾಳ ಖುಷಿ ಆಯ್ತು ರೀ. ರಾಯರು ಮತ್ತು ನನಗೆ ಅವರೊಂದು ಸೇವಾ ಮಾಡೋಕೆ ಒಂದು ಅವಕಾಶ ಮಾಡಿಕೊಟ್ರೆ. ಅಲ್ಲಿಂತ್ರ ಮತ್ತು ನಾನು ಮತ್ತು ನಮ್ಮ ದೋಸ್ತ ಇಬ್ಬರು ಮಂದಿ ಅನ್ನ ಪ್ರಸಾದ ಮಾಡಿದ್ವು ರೀ. ಪ್ರಸಾದ ಮುಗಿಸ್ಕೊಂಡ ಪರಿಮಳ ಪ್ರಸಾದಕ್ಕೆ ನಂಬರ್ ಹಚ್ಚಿ ಪರಿಮಳ ಪ್ರಸಾದ ತೊಗೊಂಡು ನೋಡ್ರಿಪ್ಪ ನಾವು. ಮತ್ತೊಮ್ಮೆ ರಾಯರಿಗೆ ನಮಸ್ಕಾರ ಮಾಡಿ ಅಲ್ಲಿಂತ್ರ ಆಟೋ ಹತ್ತಿ ನಾವು ಬಂದಿದ್ದು ರೀ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ಗೆ.
ಕಲಾಸಿ ಪಾಳೆ ಮಾಡ್ಲಿ ಒಂದು.
ಅಲ್ಲಿ ಈ ಹುಡುಗ ನನ್ನ ನೋಡಿ ನನ್ನ ಮೇಲೆ ಲವ್ ಆತತ್ ನೋಡ್ರಪ್ಪ. ಅಂತೂ ಇಂತೂ ಪ್ರಪೋಸ್ ಮಾಡೇ ಬಿಟ್ಟು ನೋಡ್ರಿ.
ನಿನ್ನ ಹೆಸರೇನ? ನಿನ್ನ ಹೆಸರೇನ? ನಿನ್ನ ಹೆಸರೇನ?
ಮಾತಾಡಲ್ಲ ಬೇಡ, ಕನ್ನಡ ಬರಲ್ಲ ನಮ್ಗೆ.
ಹುಡುಗರ ಸಂಗಟ ಹಂಗೆ ಸ್ವಲ್ಪ ಮಸ್ತಿ ಮಾಡಿ ಟ್ರೈನ್ ಬಂತಂತೇಳಿ ನಾವು ಒಳಗೆ ಬಂದ ಬಿಟ್ಟು ನೋಡ್ರಪ್ಪ. ಮತ್ತು ನೆಕ್ಸ್ಟ್ ಎಲ್ಲಿ ಟ್ರಾವೆಲಿಂಗ್ ಮಾಡ್ಬೇಕಂತೇಳಿ ಕಮೆಂಟ್ ಮಾಡಿರಿ ಮತ್ತು ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡೋದು ಮರಿಬೇಡ್ರಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಸರ್ತಿ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಿಂಗೆ ವೀಡಿಯೋಗಳು ಮಾಡ್ತಿರ್ತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್ ಎಲ್ಲ ಮಾಡಿರಿ. Thank you, thank you so much for watching. Bye bye.